ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇನ್ಸ್ಟೆಂಟ್ ಆಗಿ ಹಾಗೆ ರುಚಿ ರುಚಿಯಾಗಿ ಉಣಸೆಹುಳಿ ಚಿತ್ರಾನ್ನ ಮಾಡೋದನ್ನ ಹೇಗೆ ಅಂತೇಳಿ ನೋಡೋಣ. ಫಸ್ಟಿಗೆನೆ ಒಲೆ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಹಾಗೆ ಕಡಲೆಬೇಳೆನ ಹಾಕೊಂಡಿದ್ದೀನಿ. ಸಾಸಿವೆ ಮತ್ತೆ ಕರ್ಬೇವನ್ನ ಹಾಕೊಳ್ತಾ ಇದ್ದೀನಿ. ನಂತರ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಸ್ಕೊಂಡಿರೋವಂಥ ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಹಾಗೆ ಎರಡು ಮೀಡಿಯಂ ಸೈಜಲ್ಲಿರೋ ಈರುಳ್ಳಿ ಕೂಡ ಹಾಕೊಂಡಿದ್ದೀನಿ. ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ಒಂದು ಮೀಡಿಯಂ ಸೈಜಲ್ಲಿರೋ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಅದಕ್ಕೆ ಟರ್ಮರಿಕ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ 5 ನಿಮಿಷ ಬೇಯಿಸ್ಕೊಳ್ಳೋಣ. ನಂತರ ಅದಕ್ಕೆ 10 ನಿಮಿಷ ಮುಂಚೆನೆ ನೆನೆಸ್ಕೊಂಡಿರೋಂಥ ಹುಣಸೆ ಹುಳಿ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 5-10 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡ್ತಾ ಇದ್ದೀನಿ. ತೆಂಗಿನಕಾಯಿನ ಬೇಕಿದ್ರೆ ಹಾಕೋಬಹುದು, ನಾನಿಲ್ಲಿ ತೆಂಗಿನಕಾಯಿನ ಹಾಕೊಳ್ತಾ ಇಲ್ಲ. ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಂತರ ಪುಡಿ ಉಪ್ಪನ್ನ ಸೇರಿಸ್ಕೊಂಡು ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನನ್ನ ಅನ್ನಕ್ಕೆ ಎಷ್ಟು ಬೇಕು ಗೊಜ್ಜು ಅಷ್ಟನ್ನ ಇಟ್ಕೊಂಡು ಉಳ್ದಿದ್ದನ್ನ ಎತ್ತಿಟ್ಕೊಂಡಿದ್ದೀನಿ. ಹಾಗೇನೆ ಉದ್ರುದ್ರಾಗಿ ಮಾಡ್ಕೊಂಡಿರುವಂತ ಅನ್ನನ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿನ ನಾನು ಸ್ವಲ್ಪ ನಾಷ್ಟಗಳಿಗೆ ಹಾಕೋದ್ ಕಡಿಮೆ, ಈ ಉಪ್ಪಿಟ್ಟು ಈ ಚಿತ್ರಾನ್ನಗಳಿಗೆಲ್ಲ ತೆಂಗಿನಕಾಯಿನ ಸ್ಕಿಪ್ ಮಾಡ್ತೀನಿ. ಬಾಕ್ಸ್ಗೂ ಕೂಡ ತಿಂಡಿನೇ ಹಾಕೋದ್ರಿಂದ ಜಾಸ್ತಿ ತೆಂಗಿನಕಾಯಿನ ಯೂಸ್ ಮಾಡಲ್ಲ. ನಮ್ಮನೆಯವ್ರಿಗೆ ಸ್ವಲ್ಪ ಇಷ್ಟ ಆಗೋಲ್ಲ ತೆಂಗಿನಕಾಯಿ. ಇನ್ಸ್ಟೆಂಟ್ ಆಗಿ ಹಾಗೆ ರುಚಿ ರುಚಿಯಾಗಿ ಉಣಸೆಹುಳಿ ಚಿತ್ರಾನ್ನನ ಈಗ ಮಾಡ್ಕೋಬಹುದು. ತುಂಬಾ ಜನ ನೆಂಟರು ಏನಾದ್ರು ಬಂದಿದ್ದಾಗ ಈ ತರ ಉಣಸೆಹುಳಿ ಚಿತ್ರಾನ್ನ ಮಾಡ್ಕೊಳ್ಳೋದ್ರಿಂದ ತಿಂಡಿ ಒದಗುತ್ತೆ ಅಂತ ಹೇಳಿ, ನಿಂಬೆಹಣ್ಣಿನ ಚಿತ್ರಾನ್ನಗಳಾದ್ರೆ ನಿಂಬೆಹಣ್ಣು ಜಾಸ್ತಿ ಹಾಕ್ಬೇಕು, ಈ ತರ ಎಲ್ಲ ಇರುತ್ತೆ. ಹಾಗೆ ಹಸಿರು ಮೆಣಸಿನ್ಕಾಯಿ, ಒಬ್ಬೊಬ್ರು ಈರುಳ್ಳಿ ಕೂಡ ಸೇರ್ಸೋದಿಲ್ಲ ನಿಂಬೆಹಣ್ಣಿನ ಚಿತ್ರಾನ್ನಕ್ಕೆ, ಆವಾಗ ಅದು ಜಾಸ್ತಿ ಒದಗಲ್ಲ ಅಂತೇಳಿ. ಉಣಸೆಹುಳಿ ಚಿತ್ರಾನ್ನ ಮಾಡೋದ್ರಿಂದ ಎಷ್ಟು ಜನಕ್ಕಾದ್ರೂ ನಾಷ್ಟ ಮಾಡಿ ಅನುಸರಿಸಿ ಕಳಿಸ್ಬೋದು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದಿದ್ ಲೇಟ್ ಆಗಿದ್ರಿಂದ ನಾಷ್ಟ ಮಾಡಿ ಕಳ್ಸಿದ್ದಾಯ್ತು. ರಂಗೋಲಿ ಹಾಕ್ಲಿಕ್ಕೆ ಆಗ್ಲಿಲ್ಲ. ಎಲ್ರು ಸ್ಕೂಲ್ಗೆ ಮತ್ತೆ ಕೆಲ್ಸಕ್ಕೆ ಹೋದ್ಮೇಲೆ ರಂಗೋಲಿ ಹಾಕೊಳ್ತಾ ಇದ್ದೀನಿ.
ನನ್ನ ಹಸ್ಬೆಂಡು ತಿರುಪತಿಗೆ ಅಂತ ಹೋಗಿದ್ರು. ಅಲ್ಲಿ ಲಡ್ಡು ಮತ್ತೆ ಕೈಗೆ ಕಟ್ಕೊಳ್ಳುವಂತ ದಾರ ಎಲ್ಲ ತಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ರು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಕಮೆಂಟು ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you.